ಜೈ ಚಿದಂಬರ. ಎಲ್ಲರಿಗೂ ನಮಸ್ತೆ. ವಡಕರಾಯಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯ ಈ ಮಹಾಪಾವನ ಸಂದರ್ಭದಲ್ಲಿ ಶ್ರೀ ಮಹಾವಿಷ್ಣುವಿನ ದಿವ್ಯ ಅನುಗ್ರಹಕ್ಕಾಗಿ ಭಕ್ತರ ಸಹಕಾರದೊಂದಿಗೆ laksha tulasi archane ಅತ್ಯಂತ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ವೈಕುಂಠ ಏಕಾದಶಿ ದಿನವು ಶ್ರೀಹರಿಯ ಅನುಗ್ರಹ ಪಡೆಯಲು ವರ್ಷದಲ್ಲಿಯೇ ಅತ್ಯಂತ ಪವಿತ್ರವಾದ ದಿನವೆಂದು ಶಾಸ್ತ್ರಗಳು ಹೇಳುತ್ತವೆ. ಈ ದಿನ ವೈಕುಂಠ ದ್ವಾರಗಳು ತೆರೆದಿರುತ್ತವೆ ಎಂಬ ನಂಬಿಕೆ ಇದ್ದು, ಈ ದಿವ್ಯ ದಿನದಂದು ಮಾಡಿದ ಪೂಜೆ, ವ್ರತ, ಅರ್ಚನೆಗಳು ಅಕ್ಷಯ ಫಲವನ್ನು ನೀಡುತ್ತವೆ. ತುಳಸಿ ದಳವು ಶ್ರೀ ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯವಾದದ್ದು ಅಲ್ವಾ? ತುಳಸಿ ಅರ್ಚನೆಯಿಂದ ಪಾಪನಾಶ ಹಾಗೂ ರೋಗ ನಿವಾರಣೆ, ಐಶ್ವರ್ಯ ವೃದ್ಧಿ ಇವೆಲ್ಲವೂ ಆಗುತ್ತೆ. ಹಾಗೆ ಕುಟುಂಬದಲ್ಲಿ ಸುಖ, ಶಾಂತಿ ಹಾಗೂ ಅಂತಿಮವಾಗಿ ಮೋಕ್ಷ ಪ್ರಾಪ್ತಿ ಲಭಿಸುತ್ತದೆ. ಇದನ್ನು ನಾನು ಹೇಳ್ತಾ ಇಲ್ಲ, ಪುರಾಣದಲ್ಲಿ ವರ್ಣಿಸಲಾಗಿದೆ. ಈ ಮಹಾಲಕ್ಷ ತುಳಸಿ ಅರ್ಚನೆಯಲ್ಲಿ ಶ್ರೀ ವಡಕರಾಯ ಸ್ವಾಮಿಯನ್ನು ಹಾಗೂ ವೆಂಕಟೇಶ್ವರ ಸ್ವಾಮಿಯನ್ನು ನಾಮಾವಳಿಯಿಂದ, ಮಂತ್ರೋಚ್ಚಾರಣೆ ಹಾಗೂ ವೇದಘೋಷಗಳಿಂದ ಅತ್ಯಂತ ವಿಜೃಂಭಣೆಯಿಂದ ಆರಾಧಿಸಲಾಯಿತು. ಹಾಗೆ ಸಂಜೆ ಆ ಸ್ವಾಮಿಯನ್ನು ಶ್ರೀದೇವಿ ಭೂದೇವಿ ಸಮೇತರವಾಗಿ ನಗರದ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದೆ ಮೆರವಣಿಗೆಯನ್ನು ಕೂಡ ಮಾಡಲಾಯಿತು. ಭಕ್ತಿ ಶ್ರದ್ಧೆಯಿಂದ ಎಲ್ಲ ಭಕ್ತಾದಿಗಳನ್ನು ಕೂಡ ಸಂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಪೂಜಾ ವಿಧಾನಗಳು ಶುದ್ಧವಾಗಿ ಶಾಸ್ತ್ರೋಕ್ತವಾಗಿ ನಡೆಯಿತು. ಈ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಿದ ಎಲ್ಲ ಭಕ್ತಾದಿಗಳಿಗೆ ಶ್ರೀ ವಡಕರಾಯಸ್ವಾಮಿ ಹಾಗೂ ರಂಗನಾಥ ಸ್ವಾಮಿ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ ಹಾಗೂ ಸಮೃದ್ಧಿಯನ್ನು ದಯಪಾಲಿಸಲಿ. ಸಂಜೆ ಮೆರವಣಿಗೆ ಆದ ನಂತರ ಆ ಮಹಾಸ್ವಾಮಿಗೆ ಪಂಚೋಪಚಾರ ಪೂಜೆಗಳಿಂದ ನೆರವೇರಿತು. ಎಲ್ಲ ಸದ್ಭಕ್ತರಿಗೆ ವಿಶೇಷವಾಗಿ ಸಂಕಲ್ಪವನ್ನು ಮಾಡಲಾಯಿತು.
ಮಹಾಮಂಗಳಾರತಿಯನ್ನು ಭಾರಿ ಅತ್ಯದ್ಭುತವಾಗಿ ನೆರವೇರಿಸಿದ್ದೀವಿ. ಈ ದಿವ್ಯ ಸೇವೆ ಯಶಸ್ವಿಯಾಗಿ ನೆರವೇರಿಸಲು ಸಹಕರಿಸಿದ ಎಲ್ಲ ಭಕ್ತಾದಿಗಳು ಹಾಗೂ ನಮ್ಮ ಅರ್ಚಕರು, ದೇವಸ್ಥಾನದ ಸಮಿತಿಯ ಸದಸ್ಯರು ಹಾಗೂ ಆಯೋಜಕರು, ಎಲ್ಲ ಭಕ್ತವೃಂದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ನಮ್ಮ ಆಧ್ಯಾತ್ಮಿಕ ಸಂಸ್ಕೃತಿ ಯೂಟ್ಯೂಬ್ ಚಾನಲ್ ಮೂಲಕ ಇಂತಹ ಧಾರ್ಮಿಕ ಕಾರ್ಯಕ್ರಮಗಳು, ಪೂಜೆ ಪುನಸ್ಕಾರಗಳು, ಹವನಗಳು ಮತ್ತು sanatana dharma ದ ಮಹತ್ವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿರುವುದು ನಮ್ಮ ಭಾಗ್ಯ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಮೂಲ್ಯ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ. om namo narayanaya. ಜೈ ಚಿದಂಬರ.
केवलं कर्तासि, त्वमेव केवलं हर्तासि, त्वमेव सर्वं खल्विदं ब्रह्मासि, त्वं साक्षादात्मासि नित्यं। व्रतं वच्मि, सत्यं वच्मि, अवत्वं माम् अववक्तारम् अवश्रोतारम् अवधातारम् अवधातारम् अवनोजानमवशिष्यम् अवपश्चात्तात् अवपुरस्तात् अवोत्तरात्तात् अवदक्षिणात्तात् अवचोर्ध्वात्तात् अवाधरात्तात् सर्वतो मां पाहि पाहि समन्तात्। त्वं वाङ्मयस्त्वं चिन्मयः त्वमानन्दमयस्त्वं ब्रह्ममयः त्वं सच्चिदानन्दात्मीयोऽसि त्वं प्रत्यक्षं ब्रह्मासि त्वं ज्ञानमयो विज्ञानमयोऽसि। सर्वं जगदिदं तत्त्वो जायते, सर्वं जगदिदं तत्त्वस्तिष्ठति, सर्वं जगदिदं त्वयि लयमेष्यति, सर्वं जगदिदं त्वयि प्रत्ययते। त्वं भूमिरापोऽनलो नभः, त्वं चत्वारि वाक्पदानि, त्वं गुणत्रयातीतः।